ಪ್ರಶಾಂತ್. ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ BV in ಕರುನಾಡು. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಮತ್ತು ಎಲ್ಲ ವೀಕ್ಷಕರಿಗೂ ಎಲ್ಲ ನೋಡುವಂಥವ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನಿನ್ನೆ ತಾನೇ ದುಬಾರೆ ಕ್ಯಾಂಪು ಮತ್ತು ಮತ್ತಿಗೋಡು ಕ್ಯಾಂಪಿಂದ ಇನ್ನು ಮಿಕ್ಕಿದ್ದ 5 ಆನೆಗಳನ್ನ ಕರೆತರಲಾಗಿದೆ. ಮೊದಲೇ ಹಂತದ ಆನೆಗಳು ಬಂದು ಆಲೇ ಒಂದು 15 ದಿನ ಆಯಿತು. ಎರಡನೇ ಹಂತದ ಆನೆಗಳನ್ನು ಎರಡನೇ ತಂಡ ನಿನ್ನೆ ಬಂದು ಬಿಡಾರ ಊರಿದೆ ನಮ್ಮ ಅರಮನೆಗೆ. ಸುಗ್ರೀವ, ಪ್ರಶಾಂತ ಮತ್ತು ಮತ್ತಿಗೋಡಿಂದ ಮಹೇಂದ್ರ, ಈರಣ್ಯ ಮತ್ತು ವರಲಕ್ಷ್ಮಿ ಅಲ್ಲ ಸಾರಿ ಲಕ್ಷ್ಮಿ, ಈ 5 ಆನೆಗಳು ನಿನ್ನೆ ಬಂದಿದ್ದಾವೆ. ಇವತ್ತು ಬೆಳಗ್ಗೆ 7 ಗಂಟೆಗೆ ತಾಲೀಮ್ಗೆ ಕರ್ಕೊಂಡು ಹೋಗ್ಬೇಕು. ಅದಕ್ಕಿಂತ ಮುಂಚೆ ತಮ್ಮ ಈ ಮೊದಲನೇ ಹಂತದಲ್ಲಿ ಬಂದಿದ್ದಂಥ ಆನೆಗಳದ್ದು ಏನಿತ್ತು ರೊಟೀನು, ಫಸ್ಟು ವೇ ಬ್ರಿಡ್ಜಲ್ಲಿ ಹೋಗಿ ತೂಕ ಹಾಕಿಸಿ ನಂತರ ತಾಲೀಮನ್ನ ಸ್ಟಾರ್ಟ್ ಮಾಡ್ದೋ. ಸೇಮ್ ಅದೇ ರೂಲ್ಸು ಇದಕ್ಕೂ ಕೂಡ. ಇವು ಹೊರಡಿ ಕರ್ಕೊಂಡೋಗಿ ತೂಕ ಹಾಕಿಸಿ ವೇ ಬ್ರಿಡ್ಜಿಂದ ಅಲ್ಲಿಂದ ತಾಲೀಮನ್ನ ಕಂಟಿನ್ಯೂ ಮಾಡ್ತಾರೆ. ಅಲ್ಲಿಂದ ಮುಗಿಸ್ಕೊಂಡು ಮಾಮೂಲಿ ಹಳೆ ಆನೆಗಳೇನಿದೆ ಅದ್ರ ಜೊತೆ ತಾಲೀಮಿಗೆ ಸೇರಿಕೊಂಡು ಅದ್ರ ಜೊತೆ ಬಂದು ಹೋಗ್ತವೆ. ಮತ್ತು ದಿನನಿತ್ಯ ಇನ್ನು ಬೆಳಗ್ಗೆ ಮತ್ತು ಸಾಯಂಕಾಲ 15 ಟೋಟಲ್ 14 ಆನೆಗಳು ಕೂಡ ಇನ್ನು ತಾಲೀಮಿಗೆ ಹೊರಡ್ತವೆ. ಮತ್ತು ಬನ್ನಿ, ಇನ್ನೇನು ವೀಡಿಯೋ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ತೂಕದ ಮನೆ ಹತ್ತತ್ರ ಹೋಗಿದ್ದಾವೆ, ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅಲ್ಲಿರೋ ಮಿಕ್ಕಿದ ಆನೆಗಳೆಲ್ಲ ತಾಲೀಮು ಮುಗ್ಸೋಕೆ ಹೋಗ್ತಾ ಇದ್ದಾವೆ. ಇವುಗಳಿಗೆ ವೆಯ್ಟ್ ಚೆಕ್ ಮಾಡ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಈಗ. ನೋಡಿ, ಹೂ ಮಾರೋರು ತನ್ನ ಹೂಗಳನ್ನ ಆನೆಗಳಿಗೆ ಹೇಗೆ ಹಾಕ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ ಅಂತ. ವೇಬ್ರಿಡ್ಜ್ ಬಡಿ ತೂಕ ಹಾಕ್ಸ್ಲಿಕ್ಕೆ ಕರ್ಕೊಂಡು ಬರಲ್ಲ ಆಯ್ತು ಈಗ.
ನೋಡಿ, ಖ್ಯಾತ ಯೂಟ್ಯೂಬರ್ ಆದಂಥ mcvjkousalya ಅವರು ಕೂಡ ಬಂದಿದ್ದಾರೆ. ಇವ್ರ ಮಧ್ಯ ಈ ಚಿಕ್ಕ ಯೂಟ್ಯೂಬರ್ ಕೂಡ ವಿಡಿಯೋ ಮಾಡ್ತಾ ಇದ್ದಾನೆ. ಮಹೇಂದ್ರನ ಈಗ ತೂಕಕ್ಕೆ ಕರ್ಕೊಂಡು ಬರ್ತಾ ಇದ್ದಾರೆ. ಪ್ರಶಾಂತ್ ಈಗ ಹಿರಣ್ಯಾಶ. ಮಹೇಂದ್ರ.
ಮಹೇಂದ್ರ.
ದೊಡ್ಡರವಿ ಲಕ್ಷ್ಮಿ.
ಸುಗ್ರೀವ.
ಈಗ ಸುಗ್ರೀವನ ಸರದಿ. ಸುಗ್ರೀವ.
ಸುಗ್ರೀವ.
ತೂಕ ಪರೀಕ್ಷೆಯಲ್ಲಿ ಇವತ್ತು ಪ್ರಶಾಂತ, ಸುಗ್ರೀವ, ಮಹೇಂದ್ರ ಅವರು ಮತ್ತೆ ಹಿರಣ್ಯ, ಲಕ್ಷ್ಮಿ, ದೊಡ್ಡ ಲಕ್ಷ್ಮಿ, ಈ 5 ಆನೆಗಳ ತೂಕ ಪರೀಕ್ಷೆ ಮಾಡಿದ್ದೀವಿ. ಸುಗ್ರೀವ 5190, ಸೆಕೆಂಡ್ ಹೈಯೆಸ್ಟ್, ಧನಂಜಯಕ್ಕಿಂತಲೂ ಜಾಸ್ತಿ ಇರೋದು. ಫಸ್ಟ್ ಹೈಯೆಸ್ಟ್ abhimanyu ಅವರು. ಹೌದು, ಇದಕ್ಕೂ ಸ್ಪೆಷಲ್ ರೇಷನನ್ನು ಇವತ್ತಿನಿಂದಲೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ತೂಕ ಪರೀಕ್ಷೆ ಆಯಿತು, ಇವತ್ತು ಸಂಜೆಯಿಂದಲೇ ಅದಕ್ಕೆ ಸ್ಪೆಷಲ್ ರೇಷನ್. ತಾಲೀಮು ಇವತ್ತು ಸಂಜೆಯಿಂದ ಇರುತ್ತೆ ಸ್ಪೆಷಲ್ ತಾಲೀಮು. ಆಮೇಲೆ ಸಂಡೆಯಿಂದ ವೆಯ್ಟ್ ತಾಲೀಮು ಕೂಡ ಇರುತ್ತೆ.
ಸರ್, ತಾಲೀಮ್ ಡಿಸ್ಟೆನ್ಸ್ ಫುಲ್ ಕವರ್ ಮಾಡ್ತಾರಾ 5 ಕಿಲೋಮೀಟರ್?
ವೆಯ್ಟ್ ಹಾಕಿದರೆ ಫುಲ್ ಕವರ್ ಮಾಡ್ತೀವಿ. ವೆಯ್ಟ್ ಹಾಕದೇ ಇದ್ದರೆ ಜಸ್ಟ್ ಏನಿದೆ ಫಾರ್ ಅದೇ ಈ ಶಬ್ದಕ್ಕೆ ಯಾವುದೇ
ಹೆಲ್ತ್ ಈಗ ಬಂದಿರೋ ಆನೆಗಳದ್ದು ಹೆಲ್ತ್ ಹೇಗಿದೆ ಸರ್?
ಎಲ್ಲ ಆನೆಗಳು ಚೆನ್ನಾಗಿದ್ದಾವು. ಸ್ವಲ್ಪ ಪ್ರಶಾಂತಿಗೆ ಬೇದಿ ಇದೆ ಬಿಟ್ಟರೆ ಮತ್ತೆ ಯಾವ ಆನೆಗಳಿಗೆ ಏನು ತೊಂದರೆ ಇಲ್ಲ. ಸರಿ ಹೋಗುತ್ತೆ, ಪ್ರಶಾಂತ್ ಸರಿ ಹೋಗುತ್ತೆ.
ಲಕ್ಷ್ಮಿ ಯಾಕೆ ಬರ್ತಿಲ್ಲ ಸರ್? ಸರ್, ಲಕ್ಷ್ಮಿ ಯಾಕೆ ಬರ್ತಾರೆ?
ಯಾವುದು
ಲಕ್ಷ್ಮಿ ಆನೆ ಬರ್ತಾ ಇಲ್ವಲ್ಲ ವಾಕಿಂಗ್?
ಇದನ್ನ ಯಾವುದು ವರಲಕ್ಷ್ಮಿ?
ಹಾಂ, ವರಲಕ್ಷ್ಮಿ.
ವರಲಕ್ಷ್ಮಿ ಇಲ್ಲ, ಅದು ಎಲ್ಡರ್. ಅದು ಎಲ್ಡರ್ ಇರೋದ್ರಿಂದ ನಾವು ಅದನ್ನ ಹೊರಗಡೆ ತರೋದಿಲ್ಲ, ಜಸ್ಟ್ ಒಳಗಡೆ ತಾಲೀಮಿಗೆ ಮತ್ತೆ ಯಾವತ್ತಾದ್ರೂ ಅವಶ್ಯಕತೆ ಇದ್ರೆ ಮಾತ್ರ ತಗೊಂಡು ಬರ್ತೀವಿ. ಅದು ಎಲ್ಡರ್ ಥರ ಕ್ಯಾಂಪಲ್ಲೇ ಇರುತ್ತೆ, ಯಾವುದೂ ಇದು ಇಲ್ಲ.
ಆಯ್ತು, thank you.
ಆನೆಗಳು ತಮ್ಮ ತೂಕದ ಪರೀಕ್ಷೆಯನ್ನು ಮುಗಿಸಿ ತಮ್ಮ ತಾಲೀಮನ್ನು ಕೂಡ ಮುಗಿಸಿ ಅರಮನೆ ಒಳಗೆ ಹೋಗ್ತಾ ಇದ್ದಾವೆ ಈಗ. ಈ ಸತಿ ಕೂಡ ಇದು ಬೇರೆ ಭಾಸ್ಕರಣ, ಇವು ಕೂಡ ತಾಲೀಮಿಗೆ ಹೋಗಿದ್ದವು ಬರ್ತಾ ಇದ್ದಾವೆ. ಜೊತೆಲಿ ಅವು ಸೇರ್ಕೊಂಡಿರ್ಬೋದು. 2 3 4 5 6 7 8. ಹಾಂ, ಇದ್ರ ಜೊತೆಗೆ ಆ ಆನೆಗಳು ಕೂಡ ಸೇರಿಕೊಂಡು ತಾಲೀಮನ್ನ ಮುಗಿಸ್ಕೊಂಡು ಬರ್ತಾ ಇದ್ದಾವೆ. ಈ ಎರಡನೇ ಹಂತದಲ್ಲಿ ಬಂದಿರುವಂಥ ಆನೆಗಳಲ್ಲಿ ಸುಗ್ರೀವ ಮತ್ತು ಪ್ರಶಾಂತ ಅತಿ ಹೆಚ್ಚು ತೂಕವನ್ನು ಹೊಂದಿದ್ದಾವೆ. ಇನ್ನು ತಮ್ಮ ತಾಲೀಮ್ನೆಲ್ಲ ಮುಗಿಸ್ಕೊಂಡು ಅರಮನೆ ಒಳಗೆ ಹೋಗ್ತಾ ಇದ್ದಾವೆ. ಇನ್ನು ಅದ್ರ ದಿನನಿತ್ಯ ಚಟುವಟಿಕೆ ಏನಿದೆ ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ.
ಇನ್ನು ಅದರ ದಿನನಿತ್ಯ ಚಟುವಟಿಕೆ ಏನಿದೆ, ಫುಡ್ಡು, ಸ್ನಾನ ಎಲ್ಲ ಮುಗಿಸ್ಕೊಂಡು ಅದ್ರ ಪಾಡ್ಗೆ ನಿಂತ್ಕೊಳ್ತವೆ. ಇನ್ನು ಸಾಯಂಕಾಲ ಮತ್ತೆ ತಾಲೀಮ್ಗೆ ಪ್ರತಿಯೊಂದು ಆನೆಗಳು ಹೋಗ್ತವೆ. ಇವತ್ತು ತೂಕವನ್ನು ಮುಗಿಸ್ಕೊಂಡು ಹಂಗೆ ತಾಲೀಮ್ಗೆ ಜಾಯಿನ್ ಆಗಿದ್ದಾವೆ. ಮೊದಲನೇ ಹಂತದಲ್ಲಿ ಬಂದಿದ್ದ ಆನೆಗಳ ಸಾಲಿಗೆ ಇವು ಸೇರಿಕೊಂಡು ತಾಲೀಮನ್ನ ಮುಗಿಸ್ಕೊಂಡು ಅರಮನೆಗೆ ಹೋಗ್ತಾ ಇದ್ದಾವೆ. ಸಾಯಂಕಾಲ ಇನ್ನೆಲ್ಲ ಒಟ್ಟಿಗೆ ಹೊರಡ್ತವೆ ಇನ್ಮೇಲೆ ಡೈಲಿ. ಟೋಟಲ್ಲು ಇನ್ನು ಅರಮನೆಗೀಗ 14 ಆನೆಗಳು ಬಂದಿದೆ. ಈಗ ತಾನೇ ತಮ್ಮ ತೂಕದ ಪರೀಕ್ಷೆಗಳನ್ನ ಮುಗಿಸಿ ತಾಲೀಮನ್ನ ಮಾಡಿಕೊಂಡು ಅರಮನೆ ಒಳಗೆ ಹೋಗಿದ್ದಾವೆ. ಈ ಎರಡನೇ ಹಂತದಲ್ಲಿ ಬಂದಿರುವಂಥ ಆನೆಗಳಲ್ಲಿ ಸುಗ್ರೀವ ಮೊದಲನೇ ಸ್ಥಾನ, ಮಹೇಂದ್ರ ಎರಡನೇ ಸ್ಥಾನ, ಪ್ರಶಾಂತ ಮೂರನೇ ಸ್ಥಾನವನ್ನು ಹೊಂದಿದ್ದಾನೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಯಾರ್ಯಾರು ನೋಡ್ತಾ ಇದ್ದೀರಾ, ನೋಡದೇ ಇರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಸತಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ತೆ, ಬಾಯ್.